ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮೋಗ್ರಾ ಮಲ್ಲಿಗೆ ಹೂವಿನ ಕೃಷಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವ ತಿಂಗಳದಾಗ ನಾಟಿ ಮಾಡಬೇಕು ಮತ್ತು ಇದ್ರಾಗ ಈ ಗಿಡದಲ್ಲಿ ಎಷ್ಟು ತಿಂಗಳು ಹೂವು ಇರ್ತಾವೆ ಮತ್ತು ಇದನ್ನು ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, ಆಮೇಲೆ ಯಾವ ತಿಂಗಳದಾಗ ನಾಟಿ ಮಾಡಬೇಕು, ಎಷ್ಟು ತಿಂಗಳು ಇದ್ರಾಗ ಹೂವು ಇರ್ತಾವೆ ಮತ್ತು ಇದರ ಮಾರ್ಕೆಟಿಂಗ್ ಯಾವ ರೀತಿ ಮತ್ತು ಇದ್ರದ್ದು ಮೇಂಟೆನೆನ್ಸ್ ಯಾವ ಥರ ಇರುತ್ತಂತ ಸಂಪೂರ್ಣವಾಗಿ ಈ ವಿಡಿಯೋದಾಗ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ಹಾಗೂ ನೇರವಾಗಿ ರೈತರ ಮುಖಾಂತರನೇ ತಮಗೆಲ್ಲ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೂ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್, ನಿಮ್ಮ ಹೆಸರ ಪರಿಚಯ ಜರ ನಮ್ಮ ರೈತರಿಗೆ ತಿಳಿಸ್ಕೊಡ್ತೀರೇನು ಸರ್?
ನಮ್ಮ ಹೆಸರು ಅನ್ವರ್ ರೀ. ನಮ್ಮ ಹೆಸರು ಅನ್ವರ್. ಇದು ಮೀನು ಗಿಡ ಒಂದು ಮೊಗ್ರ. ಇಲ್ಲಿ ಬಾವಿ ಆದ್ರೆ ಬಾವಿ ನೀರು ಬಿಡ್ತೀವಿ ರೀ. ಬಿಟ್ಟು ಇದು ಎರಡು ಸಲ ಎಣ್ಣೆ ಹೊಡಿತೀವಿ ಇದಕ್ಕೆ. ಗೊಬ್ಬರ ಅದು ಹಾಕ್ತೀರಿ ಇದಕ್ಕೆ. ಹಾಕಿ 2-3 ಸಲ ಹಾಕ್ತಿ ಮಾಡಿ ಇದು ಮಾಡ್ತೀವಿ. ವರ್ಷ ಒಮ್ಮೆ ಮಾಡ್ತೀವಿ ರೀ. ವರ್ಷ ಒಮ್ಮೆ ಇದು ಆಗ್ತಾವೆ.
ಇದು ಎಷ್ಟು ಎಕರೆದಾಗ ಮಾಡಿ ಸರ್ ನೀವು?
ಇದು 20 ಗುಂಟೆ ಆದ್ರಿ ಇದು.
20 ಗುಂಟೆ. ಹಾಂ ಹಾಂ. ಮತ್ತು ಇದಕ್ಕೆ ನೀವು ಈ ಬೆಳೆ ಮಾಡಕ್ಕೆ ಎಷ್ಟು ಖರ್ಚು ಎಷ್ಟು ಮಾಡಿರಿ ಸರ್? ಇನ್ವೆಸ್ಟ್ ಎಷ್ಟು ಮಾಡಿರಿ?
ಒಂದು ಫಸ್ಟಿಗೆ ಒಂದು 20,000 ರೂಪಾಯಿ ಲಾಗಡಿ ಬರ್ತದೆ ರೀ.
ಹಾಂ ರೀ.
20,000 ಲಾಗಡಿ ಬರ್ತದೆ ರೀ. ಹಂಗೆ ಹಂಗೆ ಮಾಡ್ಕೋತ ಹೋದ್ವಿ. ಇವು ಈಗ ಒಮ್ಮೆ ಆದಪ್ಪ ಅಂದ್ರೆ ಮುಂದಿನ ವರ್ಷ ಹಂಗೆ ಹೂ ಚಾಲೂನೇ ಆಗ್ತಾವ್ರಿ.
ಹಾಂ, ಅಂದ್ರೆ ಈಗ ಒಮ್ಮೆ ಗಿಡ ಹಚ್ಚಿದ್ರೆ ಎಷ್ಟು ವರ್ಷ ಹೋತಾವ್ರಿ ಇವು?
ನಮ್ಮ ಒಂದು ತಲೆ ಹೋದಾರ ಐತ್ರಿ ಮೇಲೆ.
ಹಾಂ, ಅಷ್ಟು ರೀ.
ಒಂದು ತಲೆ ಹೋತಾರ.
ಹಾಂ ಹಾಂ ಹಾಂ.
ನಮಗೆ ಬೇಸರ ತೆಗೆದು ತೆಗ್ಬೋದು ರೀ.
ಹಾಂ.